ಎಲ್ರಿಗೂ ನಮಸ್ಕಾರ. Indu Mane vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲದಾಗಿ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ಇಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರಿ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋದಾದರೆ, ಇವತ್ತಿನ ವಿಡಿಯೋ ನೋಡಿ ಆದರೂ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ, ಲೈಕ್ ಆ್ಯಂಡ್ ಕಮೆಂಟ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅವಶ್ಯಕ ಅಂತ ಹೇಳ್ತೇನೆ. ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಕೂಡ ಅಥವಾ ನಿಮ್ಮ ಮನೆಯಲ್ಲಿರುವವರಿಗೂ ಕೂಡ ನೀವು ಸೆಂಡ್ ಮಾಡಿ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತೇನೆ. ಯಾಕೆಂದರೆ ನಾವು ಪ್ರತಿದಿನ ಒಂದು ವಿಡಿಯೋಸನ್ನು ವಿಡಿಯೋ ಮಾಡೋದಕ್ಕಾಗ್ಬೋದು, ಒಂದು ಎಷ್ಟೇ ಬ್ಯುಸಿ ಸಂದರ್ಭದಲ್ಲಿ ಆಗಿರ್ಬೋದು, ಎಷ್ಟೇ ಒತ್ತಡ ಇದ್ದರೂ ಕೂಡ ನಾವೊಂದು ವಿಡಿಯೋನ ನಾವು ಮಾಡ್ತೇವೆ ಹೇಳಿದರೆ ಅದು ಒಂದು ನಿಮ್ಮ ಸಪೋರ್ಟಿಂದಲೇ ಅಂತಲೇ ಹೇಳ್ಬೋದು. ಅದು ಒಂದು ಸಪೋರ್ಟ್ ಆಗಿರ್ಬೋದು, ಎರಡು ಸಪೋರ್ಟ್ ಆಗಿರ್ಬೋದು. ನಾವು ಆ ಸಪೋರ್ಟಿಗೋಸ್ಕರ ನಾವು ಕಾಯ್ತೇವೆ, ಅದ್ರ ಜೊತೆಲಿ ಆ ಸಪೋರ್ಟಿಗೆ ನಾವು ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೇವೆ ಅಂತಲೇ ಹೇಳ್ಬೋದು. ನೀವು ಕೂಡ ಇನ್ನಷ್ಟು ಮತ್ತಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ನೋಡ್ತಾ ಇದ್ದೀರಲ್ಲ, ಇದು ಬುಧವಾರದ ಬೆಳಗಿನ ವ್ಲಾಗ್ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಬೆಳಿಗ್ಗೆನೇ ನವಿಲುಗಳು ಮನೆ ಮುಂದ್ಗಡೆ ಮಕ್ಕಳು ಹೇಳಿದರು, ಅಮ್ಮಮ್ಮ ಬೇಗ ಬಂದು ಒಂದು ಕ್ಲಿಪ್ಪಿಂಗ್ ತೆಗೀರಿ ಅಂತ ಹೇಳಿದರು. ಸೊ ನನಗೆ ಕೂಡ ತುಂಬ ನವಿಲುಗಳು ಒಂದು ಬಿಸಿಲಿಗೆ, ಒಂದು ಬೆಳಗಿನ ಬಿಸಿಲಿಗೆ ಸ್ವಚ್ಛಂದವಾಗಿ ಕೂತ್ಕೊಂಡು ಕೆಲವೊಂದಿಷ್ಟು ನಾನು ಕ್ಯಾಮರಾ ಹಿಡಿದದನ್ನೇ ನೋಡ್ತಾ ಇದ್ದದ್ದು, ಕ್ಯಾಮರಾ ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಹಾಗೆ ನಾನು ಒಂದು ಸ್ವಲ್ಪ ಒಂದು ವಿಡಿಯೋನ ನಿಮಗೋಸ್ಕರ ನಾನು ತೆಗೆದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನನ್ನದು ಇವತ್ತಿನ ದಿನಾಚರಿ ಅಂದರೆ ಮಾಮೂಲಿಯಾಗಿರುವಂಥದ್ದೇ. ಹಾಗೆಯೇ ಇವತ್ತು ಕೂಡ ನಾನು ಬಾಗಿಲಿಗೆ ಏನು ಪುಟ್ಟದಾಗಿ ಒಂದು ರಂಗೋಲಿ ಇಟ್ಟು ಕುಂಕುಮನ ಇಡ್ತಾ ಇದ್ದೆ. ಹಾಗೆ ನನಗೆ ಒಂದು ಬೆಳಿಗ್ಗೆ ನಾನು ಮೊದಲಿಗೆ ಬಾಗಿಲಿಗೆ ಒಂದು ನಮಸ್ಕಾರ ಆಗಿ ನನ್ನದು ಅಡುಗೆ ಮನೆಯಲ್ಲಿ ಎಂಟ್ರಿ ಆಗುವಂಥದ್ದು. ಹಾಗೆಯೇ ನೋಡ್ತಾ ಇರ್ಬೋದು ಇವಾಗ ಅಡುಗೆ ಮನೆ ಕೆಲಸ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮುಖವನ್ನು ನಾನು ಒಂದು ಔಟ್ಸೈಡ್ ಹೋಗ್ಲಿಕ್ಕದು ನಾನು ಹೇಗೆ ನಾನು ಮುಖವನ್ನು ಒಂದು ಫೇಸ್ ಪ್ಯಾಕ್ ಮಾಡುವಂಥದ್ದನ್ನು ಹೇಗೆ ಮಾಡ್ತೇನೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಅದರ ಜೊತೆಗೆ ನಾನು ಅಡುಗೆ ಮನೆಯಲ್ಲಿ ಬೇಗನೆ ಅನ್ನ ಕೆಟ್ಟದ್ದು, ನನ್ನ ಹಿಂದಿನ ದಿನ ರಾತ್ರಿ ಮೀನು ಸಾರು ಮಾಡಿದೆ, ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಆ ಮೀನು ಸಾರನ್ನೇ ನಾನು ಇವತ್ತು ಮಧ್ಯಾಹ್ನ ತನಕ ಬಿಸಿ ಮಾಡ್ಕೊಳ್ತಾ ಇದ್ದೇನೆ, ಬೇರೆ ಯಾವುದು ಅಡುಗೆಗಳು ಮಾಡ್ತಾ ಇಲ್ಲ. ಸೊ ಇದನ್ನು ಇವತ್ತಿನ ವಿಡಿಯೋ ಅಂತಲೇ ಹೇಳ್ಬೋದು, ಇವತ್ತಿನದ್ದು ಇವತ್ತು ಅಂತಲೇ ಹೇಳ್ಬೋದು. ಸೊ ನಾನು ಮುಖಕ್ಕೆ ಯಾಕೆ ತುಂಬ ದಿನದಿಂದ ನಾನು ಮುಖಕ್ಕೆ ಏನೂ ಅಪ್ಲೈನೇ ಮಾಡಿರಲಿಲ್ಲ. ಯಾಕೆ ಹೇಳಿದರೆ ಮೊನ್ನೆ ಅಮ್ಮನ ಮನೆಯಿಂದ ಬಂದು ನೆಕ್ಸ್ಟ್ ಡೇ ಏನು ಮಾಡಿದೆ ಹೇಳಿದರೆ ತಲೆಗೆ ತುಂಬಾ ಎಣ್ಣೆಯನ್ನು ಹಾಕಿದೆ. ನೀವು ನೋಡ್ಬೋದು, ನಾನು ತೋರಿಸ್ತಾ ಇದ್ದೇನೆ. ಸೊ ತುಂಬಾ ಎಣ್ಣೆ ಹಾಕಿದ ನಂತರ ನಾನು ನನ್ನದು ಒಂದು ಹ್ಯಾಬಿಟ್ ಹೇಳಿದರೆ ಎಣ್ಣೆ ಹಾಕಿದ ನಂತರ ನಾನು ತಲೆಗೆ ಸ್ನಾನ ಮಾಡುವಂತಿಲ್ಲ. ನನಗೆ ಒಂದು ತ್ರೀ ಡೇಸ್ ಫೋರ್ ಡೇಸ್ ನನಗೆ ತಲೆಯಲ್ಲಿ ಎಣ್ಣೆ ಇರಲೇಬೇಕು, ಆಗಲೇ ನನಗೆ ಸಮಾಧಾನ. ಅದು ನನಗೆ ಚಿಕ್ಕ ಇರುವಾಗಲಿಂದ ಅಮ್ಮ ಮಾಡಿದ್ದು. ಹಾಗೆಯೇ ನಾನು ಅಂದರೆ ಕಂಟಿನ್ಯೂ ಮಾಡಿದ್ದೇನೆ. ಒಂದು ದಿನ ಎಣ್ಣೆ ಹಾಕಿ ಅದೇ ಕೂಡಲೇ ಸ್ನಾನ ಮಾಡೋದ್ರಿಂದ ಆ ಎಣ್ಣೆ ನಮ್ಮ ಕೂದಲಿಗೆ ಏನೂ ಆಗೋದು ಅಂದರೆ ಅದರದ್ದೊಂದು ರಿಸಲ್ಟ್ ನಮಗೆ ಸಿಗೋದಿಲ್ಲ. ನಮಗೆ ಕೂದಲು ಚೆನ್ನಾಗಿರಬೇಕು ಅಂದರೆ ಎಣ್ಣೆ ಒಂದು ಟೂ ಡೇಸ್ ಆದರೂ ನಮ್ಮ ಕೂದಲಿಗೆ ಇರಲೇಬೇಕು. ಆಗ ನೀವು ಏನು ಕೂದಲು ನೋಡ್ತಾ ಇದ್ದೀರಲ್ಲ, ನನ್ನದು ಎಷ್ಟು ಲಾಂಗ್ ಇದೆ ಹೇಳಿದರೆ ಎಷ್ಟು ಕಟ್ ಮಾಡಿದರೂ ಕೂಡ ಉದ್ದ ಆಗುವಂಥದ್ದು, ದಪ್ಪ ಆಗಿರುವಂಥದ್ದು. ಈಗ ಸ್ವಲ್ಪ ಹಾಳಾಗಿದೆ ಅಂತಲೇ ಹೇಳ್ಬೋದು. ಅದು ಕೂಡ ಎಣ್ಣೆ ಹಾಕದೆ ಅಷ್ಟೇ, ಬೇರೆ ಏನೂ ಇಲ್ಲ. ಅದು ಕೂದಲದು ಮೇನ್ ಹೇಳಿದರೆ ನನಗೆ ಯಾವಾಗ ಕೂಡ ನನಗೆ ಇಲ್ಲಿ ನೀರಿದು ಪ್ರಾಬ್ಲಮ್ ಇದ್ದದ್ದು. ಅದಕ್ಕೋಸ್ಕರ ಯಾವಾಗಲೂ ಎಲ್ಲರದ್ದು ನನಗೆ ಶಾರ್ಟ್ ಕಟ್ ಅದು ಹೇರ್ ನೋಡುವಾಗ ನನಗೂ ಕೂಡ ತುಂಬ ಚಿಕ್ಕದಾಗಿ ಕೂದಲು ಬೇಕಂತ ಆಸೆ ಆದದ್ದು. ಸೊ ಹಾಗೆ ನಾನು ಕೂದಲು ಕಟ್ ಮಾಡಿ ನಂತರ ನಾನು ಒಂದನ್ನು ಸ್ಟೆಪ್ ಕಟ್ ಮಾಡಿದ್ದು. ಸೊ ಅದರ ನಂತರ ಒಂದು ಎರಡು ಮೂರು ಬಾರಿ ಮಾಡಿದ ನಂತರ ನೋಡೋದು, ಒಂದು ಪಾರ್ಲರಿಗೆ ಹೋದಾಗ ಅವ್ರು ಕಟ್ ಮಾಡುವಾಗ ತುಂಬಾ ಬೇಸರ ಮಾಡಿದರು, ಪ್ಲೀಸ್ ನೀವು ಕಟ್ ಮಾಡಲಿಕ್ಕೆ ಹೋಗಬೇಡಿ, ಎಷ್ಟು ಲಾಂಗ್ ಇದೆ ಎಷ್ಟಿದೆ, ಕೆಲವರು ಕೂದಲು ಉದ್ದ ಆಗೋದಿಲ್ಲ ಅಂತ ಎಷ್ಟು ಬಂದು ಕೇಳ್ತಾರೆ, ಕೆಲವೊಂದು ಏನಾದರೂ ಟಿಪ್ಸ್ ಕೇಳ್ತಾರೆ, ನೀವು ಇಷ್ಟು ಉದ್ದಾದ ಕೂದಲು ನಮಗೆ ಬೇಸರ ಆಗ್ತದೆ ಅಂತ ಹೇಳಿದರು. ಸೊ ನನಗೆ ನನಗೆ ಎಷ್ಟೇ ಕಟ್ ಮಾಡಿದರೂ ಕೂಡ ಕೂದಲು ಉದ್ದ ಆಗ್ತದೆ. ಅಂದರೆ ನಾನು ಸ್ವಲ್ಪ ಕೂದಲು ಮೇಂಟೈನ್ ಮಾಡ್ತೇನೆ, ಅಂದರೆ ಎಣ್ಣೆಯಲ್ಲೇ ಮೇಂಟೈನ್ ಮಾಡೋದಂತಲೇ ಹೇಳ್ಬೋದು. ಹಾಗೆ ನಾನು ಕೂದಲಿಗೆ ಎಣ್ಣೆ ಹಾಕಿರೋದ್ರಿಂದ ಮುಖದಲ್ಲೆಲ್ಲ ಎಣ್ಣೆಗಳು ಬಂದದ್ದು. ಹಾಗೆ ಕೆಲಸದಲ್ಲಿ ಹೋದಾಗಲೂ ಕೂಡ ಹೇಳಿದರು, ನೀವು ಮುಖ ಎಂತ ಕೂದಲಿಗೆ ಎಣ್ಣೆ ಹಾಕಿದ್ರು ಅಂತ ಕೇಳಿದರು. ಹಾಗೆ ನನಗೆ ಯಾಕೆ ಕೇಳಿದ್ರು ಅಂದರೆ, ಅದು ಮುಖ ತುಂಬ ಎಣ್ಣೆ ಹಾಕಿರೋದ್ರಿಂದ ಮುಖದಲ್ಲೆಲ್ಲ ಎಣ್ಣೆ ಇರೋದ್ರಿಂದ ಮುಖ ಸ್ವಲ್ಪ ಕಪ್ಪಾಗೆ ಕಾಣಿಸ್ತದೆ ಅಂತಲೇ ಹೇಳ್ಬೋದು ಎಣ್ಣೆ ಹಾಕಿದ ತಕ್ಷಣ ಅಲ್ವಾ. ಹಾಗಾಗಿ ನನಗೆ ಮು ಈ ಮುಖಕ್ಕೆ ಏನು ಹಚ್ಚಿಕೊಳ್ಳುವಂಥದ್ದು ನಾನು ಯಾವಾಗಲೂ ಅದನ್ನು ಬಿಡ್ತಾನೆ ಇರಲಿ. ಇತ್ತೀಚೆಗೆ ಅಂದರೆ ನನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲಿಂದ ನನ್ನದೊಂದು ಕೆಲವೊಂದಿಷ್ಟು ತಪ್ಪಿಸಿದ್ದೇನೆ ಅಂತಲೇ ಹೇಳ್ಬೋದು. ಮೊದಲು ಬೆಳಿಗ್ಗೆ ಎದ್ದ ತಕ್ಷಣ ಯೋಗ ಮಾಡ್ತೆ, ಅಂದರೆ ಸೂರ್ಯ ನಮಸ್ಕಾರ ಮಾಡ್ತೆ, ಅದು ಕಂಪ್ಲೀಟಾಗಿ ತಪ್ಪಿದೆ. ಅದ್ರ ಜೊತೆಗೆ ನಾನು ಮುಖಕ್ಕೆ ಕೆಲವೊಂದಿಷ್ಟನ್ನು ಫೇಸ್ ಪ್ಯಾಕ್ ಆಗಲಿ ಒಂದು ವಾರಕ್ಕೆ ಎರಡು ಮೂರು ಬಾರಿ ಮಾಡ್ತಾಯಿದ್ದೆ, ಅದನ್ನು ಕೂಡ ತಪ್ಪಿಸಿದ್ದೇನೆ. ಅದಕ್ಕೆ ನಾನು ಮುಖಕ್ಕೆ ಎಣ್ಣೆ ಇದು ಮುಖ ತುಂಬಾ ಎಣ್ಣೆ ಆಗಿರೋದ್ರಿಂದ ಈಗ ಸಹ ಕೆಲವು ಮುಖಕ್ಕೆ ಎರಡು ಮೂರು ದಿನದಿಂದ ಅಮ್ಮನ ಮನೆಗೆ ಹೋಗಿ ಬಿಸಿಲಲ್ಲಿ ಓಡಾಡಿ ಮುಖ ಎಲ್ಲ ತುಂಬ ಟ್ಯಾನ್ ಆಗಿ ಆದದ್ದು. ಹಾಗೆ ನಾನು ಇವತ್ತೊಂದು ಮುಖಕ್ಕೆ ಅಪ್ಲೈ ಮಾಡೋಣ, ಅದು ನಿಮ್ಮೊಂದಿಗೆ ಹಂಚಿಕೊಳ್ಳೋಣ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಹಾಗೆ ನಾನು ನನಗೆ ಒಂದು ಬೆಸ್ಟ್ ನನಗೆ ಮುಖದಲ್ಲಿ ರಿಸಲ್ಟ್ ಕೊಟ್ಟಿದ್ದು ಹೇಳಿದರೆ ಈ ಅಕ್ಕಿ ಹುಡಿ. ನನಗೆ ಅಕ್ಕಿ ಹುಡಿ ನೀವು ನೋಡ್ತಾ ಇರ್ಬೋದು, ಇದು ನನಗೆ ಅಮ್ಮನ ಮನೆಯಲ್ಲಿ ಹೋದಾಗ ಅಮ್ಮ ಒಂದು ತಿಂಡಿ ಮಾಡಿದರು, ಸೌತೆದ್ದು ಬಾಳೆಲೆಗೆ ಹಾಕಿ, ಆ ಬಾಳೆಲೆದ್ದು ಸ್ವಲ್ಪ ಅಕ್ಕಿ ಹುಡಿ ಉಳಿದದ್ದು ಅಮ್ಮ ನನಗೆ ಕೊಂಡೋಗ್ಲಿಕ್ಕೆ ಹೇಳಿದರು, ಅಂದರೆ ದೋಸೆ ಏನಾದರೂ ಮಾಡಲಿಕ್ಕೆ. ನನಗೆ ಏನನ್ನಿಸ್ತು, ಅಮ್ಮ ಮಾಡಿದ್ದು ತುಂಬ, ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೇನೆ, ನಾನು ಹೀಗೆ ಮಾಡ್ಕೊಂಡಿದ್ದೆ. ಅಂದರೆ ದೋಸೆ ರುಬ್ಕೊಳ್ಳುವಾಗ ಸ್ಟಾರ್ಟಿಂಗು ಕಾಯಿ ಏನು ಹಾಕಿಕೊಳ್ಳದೆ ಅಕ್ಕಿ ಹುಡಿನ ನಾನು ಬಿಸಿಲಲ್ಲಿ ಒಣಗಿಸಿದೆ. ಹೀಗೆ ಒಣಗಿಸೋದ್ರಿಂದ ಏನಾಗ್ತದೆ ಅಂದರೆ ಅಕ್ಕಿ ಇದನ್ನು ನಾವು ಮಳೆಗಾಲದಲ್ಲಿ ಕೂಡ ನಾವು ಸ್ಟಾಕ್ ಮಾಡಿ ಇಟ್ಕೊಳ್ಬೋದು. ಹಾಗೆ ನಮಗೆ ಅಪ್ಲೈ ಮಾಡ್ಕೊಳ್ಳುವಾಗ ಮುಖಕ್ಕೆ ನಾವು ಒಂದೊಂದು ಪೀಸ್ ಅಂತೆ ನಾವು ಏನು ಮಾಡ್ಬೋದು, ಇದರಲ್ಲಿ ಏನು ಕೂಡ ಹಾಳಾಗೋದಿಲ್ಲ, ಬೂಸ್ಟ್ ಬರುವಂಥದ್ದಾಗ್ಬೋದು, ಸ್ಮೆಲ್ ಬರುವಂಥದ್ದಾಗ್ಬೋದು. ಈ ಥರ ಮಾಡಿದರೆ ಮಳೆಗಾಲದ ತನಕ ನೀವು ಒಂದು ವರ್ಷ ತನಕ ನೀವು ಈ ಥರದನ್ನು ತುಂಬ ಬಿಸಿಲಲ್ಲಿ ಇಟ್ಕೊಳ್ಬೇಕು. ಈಗ ತನಕನೂ ನಾನು ಬಿಸಿಲಲ್ಲೇ ಇಡ್ತಾ ಇದ್ದೇನೆ. ಹಾಗೆಯೇ ಹೀಗೆ ಮಾಡೋದ್ರಿಂದ ನಮಗೆ ಶೇಖರಿಸಿಟ್ಕೊಳ್ಬೋದು. ಈಗ ಅಮ್ಮ ನನಗೆ ಏನು ಕೊಟ್ಟಿದ್ದಾರಲ್ಲ ಅದನ್ನು ನಾನು ಈಗೀಗ ಮಾಡಲಿಕ್ಕೆ, ಅಂದರೆ ಮಳೆಗಾಲ ಆಗೋದ್ರಲ್ಲಿ ಇದನ್ನು ಬಳಸ್ಕೊಳ್ಳೋದಿಲ್ಲ, ಅಮ್ಮ ಕೊಟ್ಟದನ್ನೇ ಬಳಸ್ಕೊಳ್ತೇನೆ. ಹಾಗೆ ನನಗೆ ಇನ್ನೊಂದು ಕಂಪೇರ್ ಮಾಡಲಿಕ್ಕೆ ಹೋದರೆ ಅಮ್ಮ ಏನು ಮಾಡಿದಾರಲ್ಲ ತರಿ ತರಿಯಾಗಿ, ಇದು ತುಂಬಾ ಮುಖಕ್ಕೆ ಒಳ್ಳೆಯದಂತಲೇ ಹೇಳ್ಬೋದು. ನನ್ನದು ಸ್ವಲ್ಪ ನೈಸ್ ಆಗಿದೆ ಅಂತಲೇ ಹೇಳ್ಬೋದು. ನಾನು ಅದನ್ನು ಅಪ್ಲೈ ಮಾಡಿ ನೋಡಿದ್ದೇನೆ. ನಾನು ಹೇಳೋದು ಮುಖಕ್ಕೆ ಸ್ವಲ್ಪ ತರಿ ತರಿಯಾಗಿದ್ದರೆ ನಮಗೆ ಅದು ಮುಖಕ್ಕೆ ಒಂದು ಅಪ್ಲೈ ಮಾಡ್ಕೊಳ್ಳುವಾಗ ಅದು ನಮಗೆ ಕೈಗೆ ತಾಗಬೇಕು, ಅಂದರೆ ತರಿ ತರಿಯಾಗಿದ್ದು ನಮಗೆ ಸ್ಕಿನ್ನಿಗೆ ಅದು ಆಗಬೇಕು. ಆಗ ತಾಗುವಾಗ ಮುಖದ ಒಂದು ಗ್ಲೋ ಹೆಚ್ಚಾಗಿ ಬರ್ತದೆ ಅಂತಲೇ ಹೇಳ್ಬೋದು. ನಮಗೆ ಸ್ಕ್ರಬ್ ಮಾಡುವಾಗ ಸುಲಭ ಕೂಡ ಆಗ್ತದೆ ಅಂತಲೇ ಹೇಳ್ಬೋದು. ಮಸಾಜ್ ಮಾಡುವಾಗ ನಾನು ಇಲ್ಲಿ ಅಕ್ಕಿ ಹುಡಿಗೆ ಏನು ಮಾಡ್ತೇನೆ ಹೇಳಿದಂದರೆ ಅಲೋವೆರಾ ಜೆಲ್ ತೆಗೆದುಕೊಂಡಿದ್ದೇನೆ. ಅಲೋವೆರಾ ಜೆಲ್ ಅಂದರೆ ನಾನು ಇದನ್ನು ಇದಕ್ಕೋಸ್ಕರನೇ ಅಂತ ತೆಗೆದುಕೊಂಡದ್ದಲ್ಲ. ಹಸ್ಬೆಂಡ್ಗೆ ಯಾವಾಗಲೂ ಶಾಪಿಂಗಿಗೆ ಹೋದಾಗ, ಅಂದರೆ ನಮ್ಮನ್ನು ಕರ್ಕೊಂಡು ಅವರೇ ಏನಾದರೂ ಶಾಪಿಂಗಿಗೆ ಹೋದಾಗ ಕೆಲವೊಂದಿಷ್ಟು ಇಟ್ಕೊಂಡು ಬರ್ತಾರೆ. ಈ ಒಂದು ಸಾರಿ ಪತಂಜಲಿದಾಗ್ಬೋದು, ಯಾವುದೇ ಅವ್ರಿಗೆ ಮನಸ್ಸಿಗೆ ಬಂದದನ್ನು ತೆಗೆದುಕೊಂಡು ಬರ್ತಾರೆ. ಆದರೆ ಅವರು ಯೂಸ್ ಮಾಡೋದಿಲ್ಲ ಅಷ್ಟೇ. ನನಗೆ ಇದು ಬೇಕು ಅಂತ ಇಟ್ಕೊಂಡು ತರ್ತಾರೆ, ಎಲ್ಲ ಹಾಗೆ ಇರ್ತವೆ. ಒಂದಿಷ್ಟು ನಾನು ಅಮ್ಮನ ಮನೆಗೆ ಕೊಂಡೋಗ್ತೇನೆ, ಕೆಲವೊಂದು ಮೈಗೊರೆಸ್ಕೊಳ್ಳುವ ಎಣ್ಣೆ ಆಗಿರ್ಬೋದು, ಏನನ್ನ ತಂದದಾದರೆ ನಾನು ಕೂಡ ಕೆಲವೊಂದು ಯಾವುದೇ ಪ್ರಾಡಕ್ಟ್ಸ್ಗಳನ್ನು ನಾನು ಬಳಸೋದಿಲ್ಲ. ಏನೇ ಇದ್ದರೂ ಮನೆಯಲ್ಲಿ ಎಣ್ಣೆ ಆಗಿರ್ಬೋದು, ಅದನ್ನೇ ಮಾಮೂಲಿಯಾಗಿ ಬಳಸೋದಿಲ್ಲ ಅಂತಲೇ ಹೇಳ್ಬೋದು. ಹೀಗೆ ನನಗೆ ಅಲೋವೆರಾ ಜೆಲ್ ಸುಮ್ಮನೆ ಹಾಳು ಮಾಡಬಾರ್ದಲ್ವ, ದುಡ್ಡು ಕೊಟ್ಟು ತಂದದ್ದು, ಹಸ್ಬೆಂಡ್ ಕೂಡ ಬಳಸೋದಿಲ್ಲ. ಹಾಗಾಗಿ ನಾನು ಫೇಸಿಗೆ ನಾನು ಅಪ್ಲೈ ಮಾಡಿಕೊಳ್ಳೋ ಮುಖಾಂತರ ಇದನ್ನು ಮುಗಿಸ್ತಾ ಇದ್ದೇನೆ ಅಷ್ಟೇ. ನಿಮ್ಮಲ್ಲಿ ಒಂದು ವೇಳೆ ಅಲೋವೆರಾ ಜೆಲ್ ಇಲ್ಲ ಅಂತ ಹೇಳಿದ್ದಾದರೆ ನೀವು ಹಾಲನ್ನು ಹಾಕಿಕೊಳ್ಬೋದು. ಹಾಲು ಸಾಮಾನ್ಯವಾಗಿರ್ತವೆ, ಹಾಲು ಇಲ್ಲ ಅಂದರೆ ನೀರು ಕೂಡ ಬಳಸ್ಕೊಳ್ಬೋದು, ಹಾಗೇನೂ ತೊಂದರೆ ಇಲ್ಲ. ಯಾಕೆಳಿದ್ರೆ ಅಕ್ಕಿ ಹುಡಿಯಿಂದ ನಮಗೆ ರಿಸಲ್ಟ್ ಬಂದು ಸಿಕ್ಕೇ ಸಿಗ್ತದೆ, ಅಂದರೆ ಫೇಸ್ ನಮಗೆ ಗ್ಲೋ ಸಿಕ್ಕೇ ಸಿಗ್ತದೆ. ಅದನ್ನು ನೀವು ಮಾಡಿ ನೋಡಿ, ಮತ್ತೆ ಅದರದ್ದೊಂದು ರಿಸಲ್ಟ್ ನಿಮಗೇನೆ ಗೊತ್ತಾಗ್ತದೆ. ನೀವು ಈಗ ನೋಡ್ತಾ ಇರ್ಬೋದು, ನನಗೆ ಎಷ್ಟು ನಿಮಗೆ ಎಷ್ಟು ಬೇಕು ಅಲೋವೆರಾ ಜೆಲ್ ಇದ್ದದಾದರೆ ಎಷ್ಟು ಬೇಕು ಅಷ್ಟನ್ನು ತೆಗೆದುಕೊಳ್ಳಿ. ಮೊದಲು ಸ್ವಲ್ಪ ತೆಗೆದುಕೊಳ್ಳಿ. ಅಕ್ಕಿ ಹುಡಿನ ತೆಗೆದ ನಂತರ ಮತ್ತೆ ನಮಗೆ ಎಷ್ಟು ಬೇಕು ಅಷ್ಟನ್ನು ಹಾಕಿಕೊಳ್ಬೋದು. ಒಮ್ಮೆಲೆ ನೀವು ಪ್ರೆಸ್ ಮಾಡಿ ಒಮ್ಮೆಲೆ ಎಲ್ಲ ತೆಗೆದುಕೊಳ್ಳೋಕೆ ಹೋಗಬೇಡಿ, ಹಾಗೆಂದರೆ ವೇಸ್ಟ್ ಆಗ್ತದಲ್ವ. ಅದಕ್ಕೆ ಕೂಡ ಹೆಚ್ಚಾಗಿ ಮಿಕ್ಸ್ ಮಾಡಿದ್ದು ಕೂಡ ನಾವು ಇದು ಮಾಡ್ಕೊಳ್ಬಾರ್ದು. ಇಲ್ಲಿ ನೋಡ್ಬೋದು, ಈಗ ನನಗೆ ನಾನೀಗ ಅಕ್ಕಿ ಹುಡಿನ ನಾನು ತೆಗೆದುಕೊಳ್ತೇನೆ. ಇಲ್ಲಿ ನನಗೆ ಇಷ್ಟು ಸಾಕು, ನನಗೆ ಬೇಕಾದರೆ ಈಗ ಮತ್ತೆ ಸ್ವಲ್ಪ ತೆಗೆದುಕೊಳ್ತೇನೆ. ನಮಗೆ ಫೇಸ್ಗೆ ಅಪ್ಲೈ ಮಾಡುವಾಗ ನಿಮಗೆ ಎಷ್ಟು ಬೇಕು, ನೆಕ್ಕಿಗೆ ಬೇಕಾದರೆ, ಕೈಗೆ ಬೇಕಾದರೆ ನೀವು ಹೆಚ್ಚಿಗೆನ ಜೆಲ್ಲನ್ನು ತೆಗೆದುಕೊಳ್ಬೋದು. ಜೆಲ್ ಅದೇ ಹೇಳಿದಾಗೆ ಹಾಲನ್ನು ಕೂಡ ಹಾಕ್ಬೋದು. ನೀ ಹಾಲು ಇಲ್ಲ ಹೇಳಿದರೆ, ಯಾವುದೂ ಇಲ್ಲಾದರೆ ನೀರು ಕೂಡ ಆಗ್ತದೆ, ಹಾಗೇನೂ ಇಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಒಂದು ಸ್ಪೂನ್ ಅಕ್ಕಿ ಹುಡಿನ ತೆಗೆದುಕೊಳ್ತೇನೆ. ಇದನ್ನು ಸರಿಯಾಗಿ ನಾನು ಮಿಕ್ಸ್ ಮಾಡ್ಕೊಳ್ತೇನೆ. ನೋಡ್ತಾ ಇರ್ಬೋದು ನಿಮಗೆ ಹಾಗೆ ಇದು ಮಾಡುವಾಗ ನಮಗೆ ಗೊತ್ತಾಗ್ತದೆ. ನಿಮಗೆ ಇದನ್ನು ಗಟ್ಟಿಯಾಗಿ ಬಂದಾಗ ನೀವೇನು ಮಾಡ್ಬೋದು, ಇಲ್ಲಿ ನನಗೆ ಹಾಕಿದ್ದು ಸ್ವಲ್ಪ ಕಡಿಮೆ ಆಗಿದೆ. ನಂತರ ನಾನು ಇನ್ನು ಸ್ವಲ್ಪ ಜೆಲ್ಲನ್ನು ನಾನು ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು. ನನಗೆ ಅಮ್ಮನ ಮನೆಗೆ ಸ್ವಲ್ಪ ನಾನು ಮಾರ್ಕೆಟಿಗೆಲ್ಲ ನಾನು ಅಂದರೆ ರಿಕ್ಷಾಗಳನ್ನಾಗಲಿ ಈ ಥರ ಬಳಸೋದಿಲ್ಲ, ಏನೇ ಇದ್ರೂ ನಡೆದುಕೊಂಡು ಹೋಗುವಂಥದ್ದು ಬರುವಂಥದ್ದಾಗಿರೋದ್ರಿಂದ ಮುಖ ಸ್ವಲ್ಪ ಕಪ್ಪಾಗಿದೆ ಅಂತ ಹೇಳ್ಬೋದು. ಈ ಥರ ಎಲ್ಲ ನಾವು ಮನೆಯಲ್ಲಿ ನಮಗೆ ಪಾರ್ಲರಿಗೆ ಹೋಗುವಂಥದ್ದು, ನಮಗೆ ಕೆಲವ್ರಿಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಇದೆಲ್ಲ ಆಗಲಿಕ್ಕೆ ಇಲ್ಲ, ದುಡಿದು ಜೀವನ ಮಾಡೋದಕ್ಕಿಂತ ಇನ್ನೂ ಅದರಲ್ಲಿ ಆಗ್ಬೋದು, ಪ್ರಾಡಕ್ಟ್ಸಿಗೆ ದುಡ್ಡು ಹಾಕುವಂಥದ್ದೆಲ್ಲ ಆಗಲಿಕ್ಕಿಲ್ಲ. ಅಂದರೆ ತಿಂಗಳ ಸ್ಯಾಲ್ರಿಯಲ್ಲಿ ಜೀವನ ಮಾಡೋದೇ ಕಷ್ಟ. ಅದರಲ್ಲಿ ಒಂದಿಷ್ಟು ಪ್ರಾಡಕ್ಟ್ಸಿಗೆ ಒಂದೊಂದು ಪ್ರಾಡಕ್ಟ್ಸಿಗೆ ಎಷ್ಟೊಂದು ಅಮೌಂಟ್ ಇದೆ. ಅದೊಂದು ಅಭ್ಯಾಸ ಆದರೆ ಕೂಡ ಪ್ರತಿ ತಿಂಗಳದ್ದು ಒಂದು ಸ್ಯಾಲ್ರಿ ಕೂಡ ಅದಕ್ಕೆ ಒಂದು ಇಡಬೇಕಂತಾಗ್ತದೆ. ಹಾಗೆ ನನಗೆ ಅದೊಂದು ಇಲ್ಲ, ಯಾವತ್ತೂ ಕೂಡ ನನಗೆ ಅದೊಂದು ಕೆ ನಾನು ಏನು ಪ್ರಾಡಕ್ಟ್ ಹಚ್ಕೊಳ್ಳುವಂಥದ್ದಕ್ಕೆ ನಾನು ಹೋಗಲಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಅದರದ್ದು ಇಂಟ್ರೆಸ್ಟ್ ಕೂಡ ಇಲ್ಲ. ಹಾಗೆ ಈ ಮುಖಕ್ಕೆ ಒಂದು ಮನೆಯಲ್ಲೇ ಮಾಡುವಂಥದ್ದು ಯಾವಾಗಲೂ ಮಾಡ್ಕೊಳ್ತೇನೆ. ಇಲ್ಲಿ ನೀವು ನೋಡ್ಬೋದು ನನಗೆ ರೆಡಿಯಾಗಿದೆ. ಹಾಗೆಯೇ ನೀವು ಕೈಯಲ್ಲಿ ಕೂಡ ನೋಡ್ಕೊಳ್ಬೋದು. ಇಷ್ಟು ನಮಗೆ ಆದರೆ ಸಾಕು. ತುಂಬ ತೆಳುವಾಗಿ ಕೂಡ ಇರಬಾರ್ದು, ತುಂಬ ಗಟ್ಟಿಯಾಗಿ ಕೂಡ ಇರಬಾರ್ದು. ಅದು ಕೂಡ ಮುಖಕ್ಕೆ ನಮ್ಮ ಸ್ಕಿನ್ಗೆ ಡ್ಯಾಮೇಜ್ ಆಗ್ತದೆ. ಸೊ ಸ್ವಲ್ಪ ನಮಗೆ ಜಾರೋ ಹಾಗೆ ನಮಗೆ ಇರಬೇಕು ಅಷ್ಟೇ. ಇಲ್ಲಿ ರೆಡಿಯಾಗಿದೆ. ಇಷ್ಟನ್ನು ನಾನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತೇನೆ. ಇದು ನಮಗೆ ಇವಾಗೆಲ್ಲಾದರೂ ನಮಗೆ ಎಲ್ಲಿ ಎಲ್ಲ ರಿಲೇಷನ್ ಮನೆಗೆ ಹೋಗಬೇಕಾ ಅಥವಾ ಊರಿಗೆ ಹೋಗಬೇಕಾ, ಎಲ್ಲಿಗೆ ಹೋಗಬೇಕಾದ್ರೆ ಇದನ್ನೊಂದು ಸಡನ್ನಾಗಿ ನಾವು ಮಾಡ್ಕೊಳ್ಳುವಂಥದ್ದು ಅಂದರೆ ರಿಸಲ್ಟ್ ನಮಗೆ ಅಕ್ಕಿ ಹುಡಿದು ಬೇಗನೆ ರಿಸಲ್ಟ್ ಸಿಗ್ತದೆ ಅಂತಲೇ ಹೇಳ್ಬೋದು. ಹಾಗೆ ಯಾರು ಇದು ಅದು ಸ್ಕಿನ್ ಇದು ಸ್ಕಿನ್ ಅಂತಲೇ ಇಲ್ಲ, ಆಯಿಲ್ ಸ್ಕಿನ್ ಆಗ್ಬೋದು, ಡ್ರೈ ಸ್ಕಿನ್ ಆಗ್ಬೋದು, ನಾರ್ಮಲ್ ಸ್ಕಿನ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಇದು ಅಪ್ಲೈ ಆಗುವಂಥದ್ದು. ಅಕ್ಕಿ ಹುಡಿ ಎಲ್ಲ ಸ ಎಲ್ಲರ ಸ್ಕಿನ್ನಿಗೂ ಕೂಡ ಮ್ಯಾಚ್ ಆಗುವಂಥದ್ದು ಅಂತಲೇ ಹೇಳ್ಬೋದು. ಇಲ್ಲೀಗ ರೆಡಿಯಾಗಿದೆ. ನಾನು ಇನ್ನೂ ಹೇಳೋದಂದರೆ ನಾನು ಮುಖನ ಕ್ಲೀನಾಗಿ ತೊಳೆದುಕೊಂಡು ರೆಡಿ ಮಾಡಿಟ್ಕೊಂಡಿದ್ದೇನೆ. ಈಗ ನಾನು ಅಪ್ಲೈ ಮಾಡ್ಕೊಳ್ತೇನೆ. ಹೀಗೆ ಅಪ್ಲೈ ಮಾಡೋದ್ರಿಂದ ನಮಗೆ ರಿಸಲ್ಟ್ ಬೇಗನೆ ಸಿಗ್ತದೆ. ಅದ್ರ ಜೊತೆಗೆ ಕಲೆಗಳಾಗಿರ್ಬೋದು, ಕಪ್ಪು ಕ ಕಲೆಗಳು ಕಣ್ಣಿನ ಸುತ್ತ ಏನು ಬರ್ತವೆ ಯಾವುದೇ ಆಗಿರ್ಬೋದು, ಅಥವಾ ನಮಗೇನೋ ಬಿಸಿಲಲ್ಲಿ ಹೋಗಿ ಸೊ ಏನೋ ಒಂದು ರೀತಿ ಆಗಿದೆ, ಬ್ಲ್ಯಾಕ್ ಆಗಿದೆ ಅನ್ನುವಂಥದ್ದು ಯಾವುದೇ ಆಗಿರ್ಬೋದು, ಇದರದೊಂದು ರಿಸಲ್ಟ್ ನಿಮಗೆ ನೂರಕ್ಕೆ ನೂರರಷ್ಟು ಅಕ್ಕಿ ಹುಡಿಯೋದು ರಿಸಲ್ಟ್ ನಿಮಗೆ ಸಿಗ್ತದೆ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ತುಂಬಾ ಮೆಥಡ್ ಇದೆ. ಅದರಲ್ಲಿ ಅಲೋವೆರಾ ಜೆಲ್ಲದು ಇದೊಂದು ಒಂದು ಫಸ್ಟ್ ಮೆಥಡ್ ಅಂತಲೇ ಹೇಳ್ಬೋದು ನಾನು ಮಾಡೋದ್ರಲ್ಲಿ. ಹಾಗೆಯೇ ನಾನಿಲ್ಲಿ ಅಪ್ಲೈ ಮಾಡಿದೆ. ಇದನ್ನು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆದರೂ ನಾವು ಬಿಡಬೇಕಾಗ್ತದೆ. ಹಾಗೆ ಬಿಟ್ಟ ನಂತರ ಒಣಗಿದ ನಂತರ ಇನ್ನೊಂದು ಇದರದ್ದು ಮೇನ್ ಅಂತಂದೇಳಿದರೆ, ನಾವು ಇದು ಒಣಗಿದ ನಂತರ ಡೈರೆಕ್ಟಾಗಿ ನಾವು ತೊಳಿಬಾರ್ದು. ಅದರ ನಂತರ ಒಂದು ಹತ್ತು ನಿಮಿಷ ಆದರೂ ನಾವು ಮಸಾಜ್ ಮಾಡಬೇಕು. ಆಗಲೇ ಇನ್ನಷ್ಟು ಗ್ಲೋ ಕಾಣುವಂಥದ್ದು ಮುಖ. ನೀವು ಇದರದೊಂದು ಯಾರಾದರೂ ಮಾಡಿಲ್ಲ ಅನ್ನೋದಾದರೆ ಇದನ್ನು ಫಾಲೋ ಮಾಡಿ ಮಾತ್ರ. ನೀವು ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮಗೆ ರಿಸಲ್ಟ್ ನಿಮಗೆ ಗೊತ್ತಾಗ್ತದೆ ಅಂತಲೇ ಹೇಳ್ಬೋದು. ಅದರ ನಂತರ ಇನ್ನೊಂದು ಹೇಳಿದರೆ, ಯಾವುದೇ ಸಾಬೂನಾಗಲಿ ಏನೂ ಬಳಸಲಿಕ್ಕೆ ಹೋಗ್ಬೇಡಿ. ಡೈರೆಕ್ಟಾಗಿ ನೀರಿನಿಂದ, ಒಂದು ಬೆಚ್ಚಗಿರೋ ನೀರಾಗಿರ್ಬೋದು, ನಾರ್ಮಲ್ ನೀರಲ್ಲಿ ನೀವು ಮುಖವನ್ನು ತೊಳೆದ ನಂತರ ಯಾವುದಾದ್ರೂ ಒಂದು ಕ್ರೀಮನ್ನು ಬಳಸ್ಕೊಳ್ಳಿ. ನೀವು ಬಳಸುವಂಥದ್ದು ನ್ಯಾಚುರಲ್ ಆಗಿ. ನಾನಿಲ್ಲಿ ಕೋಮಲ್ ಕ್ರೀಮ್ ಅಂತ ಇದೆ ನನ್ನಲ್ಲಿ. ನಾನೊಂದು ರೀಸೆಂಟಾಗಿ ಒಂದು ಸಾಮಾನು ತರಲಿಕ್ಕೆ ಹೋದಾಗ, ಎಣ್ಣೆ ತರಲಿಕ್ಕೆ ಹೋದಾಗ ನನಗೆ ಅಲ್ಲಿ ನೋಡದ್ದು. ಇದರಲ್ಲಿ ಗಿಡಮೂಲಿಕೆ ಇರುವಂಥದ್ದು, ಅಂದರೆ ತುಪ್ಪ, ತೈಲ ಅಥವಾ ಮೇಣ ಇರುವಂಥದ್ದು. ಹಾಗೆ ಇದು ನನಗೆ, ನಾನು ಇದನ್ನು ಅಪ್ಲೈ ಮಾಡ್ಕೊಳ್ತೇನೆ. ಇದು ತುಂಬಾ ದನದ ಮೂತ್ರ ಏನಿದೆಯಲ್ಲ ಅದನ್ನೆಲ್ಲ ಹಾಕಿ ಮಾಡಿರ್ತಕ್ಕಂಥ ಗಿಡಮೂಲಿಕೆ ಇರುವಂಥದ್ದು. ಇದು ತುಂಬಾ ನನಗೆ ಇದು ರಿಸಲ್ಟ್ ಬಂದು. ಇನ್ನೊಂದು ಹಾಕಿದ ನಂತರ ಎಲ್ಲಿಗೆ ಹೋಗುವಾಗ ಮುಖ ತುಂಬಾ ಆಯಿಲ್ ಆಯಿಲ್ ಆಗಿ ಬರ್ತದೆ, ಒಂದೇ ನನಗೆ ಆಗುವಂಥದ್ದು. ಆದರೆ ನಾನು ಇದನ್ನು ಹಾಕಿಕೊಳ್ತೇನೆ. ಇದು ನಿಮ್ಮಲ್ಲಿ ಇಲ್ಲ ಅನ್ನೋದಾದರೆ ತೆಂಗಿನೆಣ್ಣೆ ಬೆಸ್ಟ್ ಅಂತಲೇ ಹೇಳ್ಬೋದು. ಅದನ್ನು ನೀವು ಅಪ್ಲೈ ಮಾಡ್ಕೊಳ್ಬೋದು. ಅದರ ನಂತರ ನೀವು ನೆಕ್ಸ್ಟ್ ಡೇಗೆ ಬೇಕಾದರೆ ನೀವು ಮೇಕಪ್ ಮಾಡ್ತೀರಾ, ಏನು ಮಾಡ್ತೀರಾ ಮಾಡ್ಕೊಳ್ಳಿ. ಅದರ ನಂತರ ನಾವು ಎಲ್ಲಿಗೆ ಹೋಗುವಾಗ ಒಂದು ದಿನ ಇರುವಾಗ ನಾವು ಮಾಡ್ಕೊಳ್ಬೇಕು. ಈಗ ನಾವು ಇದನ್ನು ಮಾಡಿದ ನಂತರ ನಾವು ಮೇಕಪ್ ಮಾಡಿದ್ದಾದರೆ ನಮಗೆ ನಿಜವಾಗ್ಲೂ ಹೇಳಬೇಕಂದ್ರೆ ನಾವು ಏನು ಗ್ಲೋ ಮಾಡ್ಕೊಳ್ಬೇಕು, ಶೈನಿಂಗ್ ಬರಬೇಕು ನಮ್ಮ ಫೇಸ್ ಅಂದ್ಕೊಂಡು ನಾವು ಮಾಡ್ಕೊಂಡಿರ್ತೇವಲ್ಲ, ಶೈನಿಂಗ್ ಮಾಡ್ಕೊಳ್ಬೇಕು ಅಂದ ತಕ್ಷಣ ನಾವು ಏನು ಪ್ರಾಡಕ್ಟ್ಸ್ ಎಲ್ಲ ನಾವು ಬಳಸ್ಕೊಳ್ತೇವೆ, ಇದು ಮಾಡಿದ್ದು ವೇಸ್ಟ್ ಆಗ್ತದೆ ಅಂತಲೇ ಹೇಳ್ಬೋದು. ಯಾವತ್ತೂ ನಾವು ನ್ಯಾಚುರಲಾಗಿ ಮಾಡುವಂಥದ್ದು ನ್ಯಾಚುರಲಾಗಿ ಕಾಣಬೇಕು ಅಂದರೆ ನಾವು ಮುಖಕ್ಕೆ ಏನನ್ನು ಹಾಕಿಕೊಳ್ಬಾರ್ದು. ಆಗಲೇ ನಮಗೆ ಅದರದ್ದು ರಿಸಲ್ಟ್ ಗೊತ್ತಾಗೋದು, ಶೈನಿಂಗ್ ಬಂದಿದಾ ಇಲ್ವಾ ಅನ್ನೋದೇ ಗೊತ್ತಾಗೋದೇ ನಮಗೆ ಆಗ ಅಂತಲೇ ಹೇಳ್ಬೋದು.
ಇದುವೇ ಇವತ್ತಿನ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮಾಡಬೇಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ನಮಸ್ಕಾರ.